ಯುದ್ಧ ಕಹಳೆ, ಪಾಕಿಸ್ತಾನದ ವಿರುದ್ಧ ಈಗ ರಣಕಹಳೆಯನ್ನ ಭಾರತ ಊದಿದೆ. ಕಾರಣ, ಪಹಲ್ಗಾಮ್ನಲ್ಲಿ ನರಮೇಧವನ್ನ ಮಾಡಿದ್ರು ದುಷ್ಟ ಉಗ್ರರು, ಇಪ್ಪತ್ತಾರು ಜನ ಭಾರತೀಯರ ಜೀವ ತೆಗೆದಿದ್ರು. ಹಾಗಾಗಿ ಪಹಲ್ಗಾಮ್ ದಾಳಿಗೆ ಪ್ರತೀಕಾರಕ್ಕೆ ಈಗ ಭಾರತ ಕದನ ಕಹಳೆಯನ್ನ ಊದಿದೆ. ನಾಳೆ ದೇಶದಾದ್ಯಂತ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಮಾಕ್ ಡ್ರಿಲ್ ಮಾಡಲಿಕ್ಕೆ ಈಗ ಕೇಂದ್ರ ಗೃಹ ಇಲಾಖೆ ಮುಂದಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಬಳಿಕ ಈಗ ದೇಶದಲ್ಲೇ ಮಾಕ್ ಡ್ರಿಲ್ಗೆ ಮತ್ತೊಮ್ಮೆ ಭಾರತ ಸಾಕ್ಷಿ ಆಗ್ತಾ ಇದೆ. ಜಿಲ್ಲಾ ಕೇಂದ್ರ, ಕೇಂದ್ರಾಡಳಿತ ಪ್ರದೇಶದಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಹದಿಮೂರು ಸ್ಥಳಗಳಲ್ಲಿ ಕೆಟಗರಿ ಒನ್ ಮಾರ್ಕ್ ಡ್ರಿಲ್ಗೆ ಈಗ ತೀರ್ಮಾನವನ್ನ ಮಾಡಿದ್ದಾರೆ. ಇನ್ನೂರ ಒಂದು ಸ್ಥಳಗಳಲ್ಲಿ ಕೆಟಗರಿ ಟೂ ಮತ್ತು ನಲವತ್ತೈದು ಸ್ಥಳಗಳಲ್ಲಿ ಕೆಟಗರಿ ತ್ರೀ. ಒಟ್ಟು ದೇಶದಾದ್ಯಂತ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ನಡೆಯುವಂತಹ ಮಾಕ್ ಡ್ರಿಲ್ ಇದು ಬಹಳ ಮಹತ್ವದ ಬೆಳವಣಿಗೆಗೆ ಇದು ಸಾಕ್ಷಿ ಆಗ್ತಾ ಇದೆ. ಪಹಲ್ಗಾಮ್ ದಾಳಿ ಪ್ರತೀಕಾರಕ್ಕೆ ಭಾರತ ಈಗ ಸಾಕಷ್ಟು ತಯಾರಿಯನ್ನ ಮಾಡ್ತಾ ಇದೆ. ಇನ್ನು ಗಡಿಭಾಗದಲ್ಲೂ ಕೂಡ ಸಾಕಷ್ಟು ತಾಲೀಮುಗಳನ್ನ ಸೈನಿಕರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಎಲ್ಲೆಡೆ ಮೊಳಗ್ತಾ ಇದೆ ವಾಯುದಾಳಿಯ ಎಚ್ಚರಿಕೆಯ ಸೈರನ್. ಈಗ ಆಲ್ರೆಡಿ ಈಗ ಒಂದು ಬ್ಲೂ ಪ್ರಿಂಟ್ ಅನ್ನ ರಚನೆ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ನಾವು ಯುದ್ಧದ ತಾಲೀಮನ್ನ ನಡೆಸಬೇಕು ಅಂತ. ಯುದ್ಧ ಕಾಲೇ ಸಿದ್ಧಾಭ್ಯಾಸ ಅಂತ ಒಂದು ಕಡೆ ಇಲ್ಲಿ ಕರೆಯಲಾಗ್ತಾ ಇದೆ. ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಮಾಕ್ ಡ್ರಿಲ್ ಅನ್ನ ಮಾಡ್ತಾರೆ. ಇನ್ನೊಂದು ಕಡೆ ಶತ್ರುಗಳಿಂದ ಯಾವ ರೀತಿಯಾಗಿ ನಮ್ಮ ಭಾರತೀಯ ನಾಗರಿಕರನ್ನ ರಕ್ಷಣೆ ಮಾಡಬೇಕು, ಮತ್ತೆ ಸ್ಥಾವರಗಳನ್ನ, ಕಟ್ಟಡಗಳನ್ನ ಯಾವ ರೀತಿಯಾಗಿ ಮರೆಮಾಚಬೇಕು, ಹೀಗೆ ಸಾಕಷ್ಟು ಹತ್ತು ಹಲವಾರು ವಿಚಾರಗಳನ್ನ ಮುಂದಿಟ್ಕೊಂಡು ತರಬೇತಿಯನ್ನು ಕೊಡ್ತಾರೆ. ಅದ್ರ ಜೊತೆಗೂ ಕೂಡ ಸಾರ್ವಜನಿಕರಿಗೂ ಕೂಡ ಸಾಕಷ್ಟು ಮಾಹಿತಿಯನ್ನು ಕೂಡ ಈಗ ಕೇಂದ್ರ ಗೃಹ ಇಲಾಖೆ ಈಗ ರವಾನೆಯನ್ನು ಮಾಡುತ್ತೆ. ಜೊತೆಗೆ ಯಾವ ರೀತಿ ಯುದ್ಧದ ಸಂದರ್ಭದಲ್ಲಿ ಅಪಾಯದಿಂದ ಹೇಗೆ ನಾವು ತಪ್ಪಿಸ್ಕೊಳ್ಬೇಕು, ಅಥವಾ ಯಾರಿಗಾದ್ರೂ ಗಾಯ ಆದರೆ ಅವ್ರನ್ನ ನಾವು ಹೇಗೆ ಟ್ರೀಟ್ಮೆಂಟನ್ನು ಕೊಡಬೇಕು, ಈ ಥರ ಹತ್ತು ಹಲವಾರು ವಿಚಾರಗಳನ್ನು ಮುಂದಿಟ್ಕೊಂಡು ಮಾಕ್ ಡ್ರಿಲ್ಲನ್ನು ಮಾಡ್ತಾರೆ. ಆ ಸಂಬಂಧ ಒಂದಿಷ್ಟು ಆ ದೃಶ್ಯಾವಳಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಹೇಗೆ ಆ ಬಂದಿರುವಂತಹ ಆಪತ್ತನ್ನು ನಾವು ಯಾವ ರೀತಿಯಾಗಿ ಹಿಮ್ಮೆಟ್ಟಿಸಬೇಕು, ಬಂದಿರುವ ಆಪತ್ತಿಗೆ ನಾವು ತತ್ಕ್ಷಣಕ್ಕೆ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಈ ವಿಚಾರವನ್ನು ಮುಂದಿಟ್ಕೊಂಡು ನಾಳೆ ಬಹಳ ಮುಖ್ಯವಾಗಿ ಇಡೀ ದೇಶದ ಇನ್ನೂರ ಇಪ್ಪತ್ನಾಲ್ಕು ಸೂಕ್ಷ್ಮ ಜಿಲ್ಲೆಗಳನ್ನು ಗುರುತಿಸಿದೆ ಕೇಂದ್ರ. ಸೂಕ್ಷ್ಮ ಜಿಲ್ಲೆಗಳು, ಈ ಸೂಕ್ಷ್ಮ ಜಿಲ್ಲೆಗಳಲ್ಲಿ ನಮ್ಮ ಕರ್ನಾಟಕವೂ ಇದೆ. ನಾಳೆಯಿಂದ ಒಂದು ವಾರ ನಡೆಯುವಂತಹ ಮಾಕ್ ಡ್ರಿಲ್ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಕರ್ನಾಟಕದ ಮೂರು ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ಮಾಡಲಿಕ್ಕೆ ಈಗ ಕೇಂದ್ರ ಗೃಹ ಸಚಿವಾಲಯ ಮುಂದಾಗಿದೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ಮಾಕ್ ಡ್ರಿಲ್, ನಾಳೆ ಸಂಜೆ ನಾಲ್ಕು ಗಂಟೆಗೆ ಮಾಕ್ ಡ್ರಿಲ್. ಹಾಗಾದ್ರೆ ಹೇಗಿರುತ್ತೆ ಮಾಕ್ ಡ್ರಿಲ್? ಪ್ರತಿಕೂಲ ದಾಳಿ ಸಂದರ್ಭದಲ್ಲಿ ರಕ್ಷಿಸಿಕೊಳ್ಳಲಿಕ್ಕೆ ತರಬೇತಿಯನ್ನ ಕೊಡ್ತಾರೆ ಜನರು, ವಿದ್ಯಾರ್ಥಿಗಳು, ಮತ್ತೊಂದು ಕಡೆ ನಾಗರಿಕರಿಗೆ ಯಾವ ರೀತಿಯಾದಂತಹ ರಕ್ಷಣೆಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಎಲ್ಲ ಕಡೆ ಮೊಳಗುತ್ತೆ ವಾಯುದಾಳಿ ಎಚ್ಚರಿಕೆಯ ಸೈರನ್. ಪ್ರಮುಖ ಕಟ್ಟಡಗಳು ಮತ್ತು ಸ್ಥಾವರಗಳನ್ನ ಶತ್ರುಗಳಿಂದ ಮರೆಮಾಚೋದು, ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡೋದು, ಅದ್ರ ಬಗ್ಗೆ ಪೂರ್ವಾಭ್ಯಾಸವನ್ನ ಮಾಡ್ತಾರೆ.
ದೇಶದಾದ್ಯಂತ ಅಣುಕು ಕಾರ್ಯಾಚರಣೆ ನಾಳೆ ನಾಳೆ ಸಂಜೆ ನಾಲ್ಕು ಗಂಟೆಗೆ ಮಾಕ್ ಡ್ರಿಲ್ ಪ್ರಾರಂಭ. ಪ್ರತಿಕೂಲ ದಾಳಿ ಸಂದರ್ಭದಲ್ಲಿ ರಕ್ಷಿಸಿಕೊಳ್ಳಿಕ್ಕೆ ತರಬೇತಿ. ಇನ್ನೊಂದು ಕಡೆ ಇಡೀ ದೇಶದ ಒಟ್ಟು ಇನ್ನೂರ ಇಪ್ಪತ್ನಾಲ್ಕು ಸೂಕ್ಷ್ಮ ಜಿಲ್ಲೆಗಳನ್ನಾಗಿ ಕೇಂದ್ರ ಗೃಹ ಸಚಿವಾಲಯ ಈಗ ಗೋ ಗುರುತಿಸಿದೆ. ಅದರ ಪ್ರಕಾರ ಕರ್ನಾಟಕವೂ ಇದೆ. ಕರ್ನಾಟಕದ ಬೆಂಗಳೂರು, ರಾಯಚೂರು ಮತ್ತು ಕಾರವಾರ ಈ ಭಾಗದಲ್ಲೂ ಕೂಡ ಮಾಕ್ ಡ್ರಿಲ್ ಮಾಡಲಿಕ್ಕೆ ಕೇಂದ್ರ ಗೃಹ ಸಚಿವಾಲಯ ಮುಂದಾಗಿದೆ. ಮತ್ತೊಂದು ಕಡೆ ಈಗ ಅಣುಕು ಪ್ರದರ್ಶನವನ್ನು ಗಮನಿಸ್ತಾ ಇದ್ದೀರಾ. ಈ ಅಣುಕು ಪ್ರದರ್ಶನ ಈ ಈ ಸಂದರ್ಭ ಏನಾದರೂ ನಿಜ ನಿಜ ಆಗಿದ್ರೆ, ನಿಜನೇ ಈ ಥರ ಎಲ್ಲಾದರೂ ಆದರೆ ಇದನ್ನು ಹೇಗೆ ನಾವು ಸಾರ್ವಜನಿಕರನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಆಗ ಶಿಫ್ಟ್ ಮಾಡಬೇಕು, ಸುರಕ್ಷಿತ ಸ್ಥಳಕ್ಕೆ ಹೇಗೆ ತಗೊಂಡೋಗಿ ಅವ್ರನ್ನ ಬಿಡಬೇಕು, ಅದ್ರ ಜೊತೆಗೆ ಕಟ್ಟಡಗಳನ್ನು ಯಾವ ರೀತಿ ಮರೆಮಾಚಬೇಕು, ಸ್ಥಾವರಗಳನ್ನು ಯಾವ ರೀತಿಯಾಗಿ ಮರೆಮಾಚಬೇಕು, ಎಲ್ಲಾದರೂ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಇಂಜುರಿ ಆದರೆ ಅವರಿಗೆ ಯಾವ ರೀತಿಯಾಗಿ ಫಸ್ಟ್ ಏಡ್ ಟ್ರೀಟ್ಮೆಂಟ್, ಪ್ರಥಮ ಚಿಕಿತ್ಸೆಯನ್ನು ಯಾವ ರೀತಿ ಕೊಡಬೇಕು. ಮತ್ತೆ ನೋಡಿ, ಆ ಒಂದು ಅಣುಕು ಪ್ರದರ್ಶನದ ದೃಶ್ಯಾವಳಿ ಗಮನಿಸ್ತಾ ಇದ್ದಾರೆ. ಬೆಂಕಿ ಹೊತ್ಕೊಳ್ತು. ಈ ಬೆಂಕಿ ಹೊತ್ಕೊಂಡಂಥ ಸಂದರ್ಭದಲ್ಲಿ ಹೇಗೆ ಇದನ್ನು ಆರಿಸಬೇಕು ನೋಡಿ, ಆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದಾರೆ. ನೋಡಿ, ಆ ಬೆಂಕಿ ನಂದಿಸಿದ್ರು. ಯಾಕಂದ್ರೆ ಎಲ್ಲವೂ ಕೂಡ ತತ್ಕ್ಷಣಕ್ಕೆ ಗೊತ್ತಾಗಲ್ಲ, ತಲೆಯಲ್ಲಿ ಏನೇನೋ ಆಲೋಚನೆಗಳು ಬರ್ತದೆ ಆ ಸಂದರ್ಭದಲ್ಲಿ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಯಾವ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆನೇ ಒಂದು ಅಣುಕು ಪ್ರದರ್ಶನ ತರಬೇತಿಯನ್ನು ಕೊಡುವ ನಿಟ್ಟಿನಲ್ಲೇ ಮಾಕ್ ಡ್ರಿಲ್ ಅನ್ನ ಮಾಡ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಒಂದು ಯುದ್ಧದ ಕಾರ್ಮೋಡ ಆವರಿಸಿತ್ತು ನಮ್ಮ ದೇಶಕ್ಕೆ. ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂತಹ ಮಾಕ್ ಡ್ರಿಲ್ ಅನ್ನ ಮಾಡಿದ್ರು. ಅದಾದ ಮೇಲೆ ಮಾಕ್ ಡ್ರಿಲ್ ಬಗ್ಗೆ ಬಹುತೇಕ ಜನಗಳಿಗೆ ಗೊತ್ತಿರಲಿಲ್ಲ ಹೇಗೆ ಮಾಡ್ತಾರೆ ಅಂತ. ಆದರೆ ಈಗ ಮತ್ತೆ ಮಾಕ್ ಡ್ರಿಲ್ ಮಾಡುವ ಅವಶ್ಯಕತೆ ಈಗ ಭಾರತಕ್ಕೆ ಬಂದೊದಗಿದೆ. ಜಮ್ಮು ಕಾಶ್ಮೀರದಲ್ಲಿ ಮಾಕ್ ಡ್ರಿಲ್ಗೆ ಎಸ್ ಡಿ ಆರ್ ಎಫ್ ಕೂಡ ಈಗ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಜಮ್ಮು ಕಾಶ್ಮೀರದ ದಾಲ್ ಸರೋವರದಲ್ಲಿ ಕಾರ್ಯಾಚರಣೆಗೆ ಈಗ ಎಸ್ ಡಿ ಆರ್ ಎಫ್ ಪಡೆ ಈಗ ರೆಡಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಾಗರಿಕರ ರಕ್ಷಣೆಗಾಗಿ ಮಾಕ್ ಡ್ರಿಲ್ ನಡೆಯುತ್ತೆ. ಎಂಟೈರ್ ದೇಶದಲ್ಲೇ ನಾಗರಿಕರ ರಕ್ಷಣೆಗೋಸ್ಕರನೇ ನಡೆಯುವಂಥದ್ದು. ತುರ್ತು ಪರಿಸ್ಥಿತಿ ಸಿದ್ಧತೆಯನ್ನು ಬಲಪಡಿಸಲಿಕ್ಕೆ ಆಪರೇಷನ್. ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ಕೂಡ ಕಾರ್ಯಾಚರಣೆಯನ್ನು ಮಾಡುತ್ತೆ ಎಸ್ ಡಿ ಆರ್ ಎಫ್. ಅದರಲ್ಲಿ ಬಹಳ ಮುಖ್ಯವಾಗಿ ಸೂಕ್ಷ್ಮ ಪ್ರದೇಶದಲ್ಲಿ ಜಮ್ಮು ಕಾಶ್ಮೀರವೂ ಒಂದು. ಎಸ್ ಡಿ ಆರ್ ಎಫ್ನಿಂದ ಈಗ ಮಾಕ್ ಡ್ರಿಲ್ಗೆ ಎಲ್ಲ ರೀತಿಯಾದಂಥ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ದಾಲ್ ಸರೋವರ, ದಾಲ್ ಸರೋವರದಲ್ಲಿ ಕಾರ್ಯಾಚರಣೆಗೆ ಈಗ ಎಸ್ ಡಿ ಆರ್ ಎಫ್ ಪಡೆ ಈಗ ಮುಂದಾಗಿದೆ. ಇನ್ನು ಜಮ್ಮು ಕಾಶ್ಮೀರ ಭಾಗದಲ್ಲಿ ಸಾರ್ವಜನಿಕರಿಗೆ ಏನಾದರೂ ಸಮಸ್ಯೆಗಳಾದರೆ, ನಾಗರಿಕರು ಅಪಾಯದ ಪರಿಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ಅವ್ರನ್ನ ರಕ್ಷಣೆ ಮಾಡಬೇಕು ಅನ್ನೋದಕ್ಕೆ ಒಂದಿಷ್ಟು ತಾಲೀಮು ನಡೀತಾ ಇರುವಂಥ ಪ್ರಕ್ರಿಯೆ ಕೂಡ ಇಲ್ಲಿ ನ ಗಮನಿಸ್ತಾ ಇದ್ದೀರಾ. ಬೇರೆ ಬೇರೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದಿಷ್ಟು ತಾಲೀಮುಗಳನ್ನು ನಾವು ಕಂಡಿದ್ವಿ. ಆದರೆ ಈ ಮಾಕ್ ಡ್ರಿಲ್ಲು ಭಾರತಕ್ಕೆ ಅಪಾಯ ಬಂದಂಥ ಸಂದರ್ಭದಲ್ಲಿ ಮಾಕ್ ಡ್ರಿಲ್ ನಡೆದಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ಆಗಲೂ ಕೂಡ ಯುದ್ಧದ ಕಾರ್ಮೋಡ ಆವರಿಸಿತ್ತು. ಈಗ ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಅಂದ್ರೆ ಇಲ್ಲಿ ಭಾರತವೇ ಪ್ರತ್ಯುತ್ತರ ಕೊಡ್ಲಿಕ್ಕೆ ಈಗ ಮುಂದಾಗಿರುವಂಥದ್ದು. ಪಾಕಿಸ್ತಾನದವರು ನಾವು ಯುದ್ಧಕ್ಕೆ ಬರ್ತೀವಿ ಅಂತ ಹೇಳ್ತಾ ಇಲ್ಲ. ಎಲ್ಲ ವಿಚಾರದಲ್ಲೂ ಅವರು ಸಾಕಷ್ಟು ದುರ್ಬಲರಾಗಿದ್ದಾರೆ. ಸೈನ್ಯದ ವಿಚಾರದಲ್ಲಿರ್ಬೋದು, ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿರಬೇಕು, ಎಲ್ಲ ವಿಚಾರದಲ್ಲೂ ಕೂಡ.
ಅವರೀಗ ದುರ್ಬಲರಾಗಿದ್ದಾರೆ. ಹಲವಾರು ರಾಷ್ಟ್ರಗಳು ಭಾರತಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾವೆ. ಅದರಲ್ಲಿ ರಷ್ಯಾ ಇರ್ಬೋದು, ಜಪಾನ್ ಇರ್ಬೋದು, ಅಮೇರಿಕಾ ಇರ್ಬೋದು, ಇಸ್ರೇಲ್ ಇರ್ಬೋದು, ಹೀಗೆ ಸಾಕಷ್ಟು ರಾಷ್ಟ್ರಗಳು ಭಾರತಕ್ಕೆ ಬೆಂಬಲಕ್ಕೆ ನಿಂತಿದ್ದಾವೆ. ಚೀನಾ, ಟರ್ಕಿ ಇಂಥ ಕೆಲವೊಂದಿಷ್ಟು ರಾಷ್ಟ್ರಗಳು ಮಾತ್ರ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಟ್ಟಿರೋದ್ರಿಂದ ಈಗ ನಮಗೆ ಒಂದು ಬಲಾಬಲ ರಷ್ಯಾದ ಯುದ್ಧ ವಿಮಾನಗಳನ್ನು ಕೂಡ ನಾವು ರಷ್ಯಾದಿಂದ ತರಿಸ್ಕೊಳ್ತೀವಿ, ಫ್ರಾನ್ಸ್ನಿಂದ ತರಿಸ್ಕೊಳ್ತೀವಿ. ವ್ಯಾಪಾರ ವ್ಯವಹಾರದ ದೃಷ್ಟಿಯಲ್ಲೂ ಕೂಡ ರಷ್ಯಾ ಮತ್ತು ಅಮೇರಿಕದ ಜೊತೆ ನಾವು ತುಂಬ ಚೆನ್ನಾಗಿದ್ದೀವಿ. ಇಸ್ರೇಲ್ ಒಂದು ಪುಟ್ಟ ರಾಷ್ಟ್ರವೇ ಸುತ್ತಮುತ್ತ ಇರುವಂತಹ ಒಂದು ಶತ್ರು ರಾಷ್ಟ್ರಗಳನ್ನು ಹಿಮ್ಮೆಟ್ಟಿಸ್ತಾ ಇರುವಾಗ ಭಾರತ ಬಲಿಷ್ಠವಾಗಿರುವಂಥ ರಾಷ್ಟ್ರ ನಾವ್ಯಾಕೆ ಹಿಮ್ಮೆಟ್ಟಿಸಬಾರ್ದು? ಇದು ಬೇರೆ ಬೇರೆ ರಾಷ್ಟ್ರ ನಾಯಕರ ಒಂದು ಹೇಳಿಕೆಯೂ ಆಗಿದೆ. ಇನ್ನು ನಾಳೆ ಕರ್ನಾಟಕದ ಮೂರು ಸ್ಥಳಗಳಲ್ಲಿ ಮಾಕ್ ಡ್ರಿಲ್ ಮಾಡ್ತಾರೆ. ಬೆಂಗಳೂರು, ಕಾರವಾರ, ರಾಯಚೂರು, ಈ ಮೂರು ಜಾಗದಲ್ಲಿ ಮಾಕ್ ಡ್ರಿಲ್ ಅನ್ನು ಮಾಡ್ತಾರೆ. ಆಪರೇಷನ್ ಅಭ್ಯಾಸ ಹೆಸರಲ್ಲಿ ನಡೆಯುವಂತಹ ಆಪರೇಷನ್ ಇದು. ಆಪರೇಷನ್ ಅಭ್ಯಾಸ ಹೆಸರಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ನಡೆಯುವಂತಹ ಮೊದಲ ಮಾಕ್ ಡ್ರಿಲ್. ಒಟ್ಟು ಕರ್ನಾಟಕದ ಮೂರು ಸ್ಥಳ, ಅದರಲ್ಲಿ ಬೆಂಗಳೂರು ಕೂಡ ಒಂದು, ಅದ್ರ ಜೊತೆಗೆ ರಾಯಚೂರು ಮತ್ತು ಕಾರವಾರ. ಇನ್ನು ಕಾರವಾರ ಅಂತ ಬಂದಾಗ ಅದು ಸಮುದ್ರದ ಪ್ರದೇಶ ಆಗಿರ್ತದೆ. ಇನ್ನೊಂದು ಕಡೆ ಜಲಮಾರ್ಗದಲ್ಲೂ ಕೂಡ ಸಾಕಷ್ಟು ದಿಗ್ಬಂಧನವನ್ನು ಹೇರಿದೆ ಪಾಕಿಸ್ತಾನದ ಹಡಗುಗಳಿಗೆ ಭಾರತದ ಬಂದರಿಗೆ ಬರಲಿಕ್ಕೆ ಅವಕಾಶ ಇಲ್ಲ. ಪಾಕಿಸ್ತಾನದ ಬಾವುಟ ಇರುವಂತಹ ಹಡಗುಗಳು ಭಾರತದ ಬಂದರಿಗೆ ಬರಲಿಕ್ಕೆ ಅವಕಾಶ ಇಲ್ಲ. ಜಲ ದಿಗ್ಬಂಧನ ಒಂದು ಕಡೆ, ವಾಯು ದಿಗ್ಬಂಧನ ಮತ್ತೊಂದು ಕಡೆ, ಭೂಮಾರ್ಗದಲ್ಲೂ ಕೂಡ ಎಲ್ಲವೂ ಈಗ ಕ್ಲೋಸ್ ಆಗಿದೆ. ಹಾಗಾಗಿ ಒಂದು ಕಡೆ ಡಿಜಿಟಲ್ ಸ್ಟ್ರೈಕನ್ನು ಭಾರತ ಮಾಡ್ತಾ ಇದೆ ಪಾಕಿಸ್ತಾನಕ್ಕೆ. ಹಂತ ಹಂತವಾಗಿ ದುರ್ಬಲಗೊಳ್ತಾ ಇದೆ ಪಾಕಿಸ್ತಾನ. ಹಂತ ಹಂತವಾಗಿ ಎಲ್ಲ ಕೊಡ್ತಾ ಇರುವಂಥ ಸೌಲಭ್ಯಗಳನ್ನು ಈಗ ಕಟ್ಟು ಮಾಡಿದೆ ಭಾರತ. ಅದ್ರ ಜೊತೆಗೆ ಈಗ ಮಾಕ್ ಡ್ರಿಲ್, ಇದು ದೇಶದ ಜನತೆಗೆ ಸ್ವಲ್ಪ ಅಚ್ಚರಿ ಆಗ್ಬೋದು, ಆತಂಕವೂ ಆಗ್ಬೋದು. ಆದರೆ ಯುದ್ಧ ಮಾಡಬೇಕು ಅಂದಾಗ ಬಹಳ ತಯಾರಿಯನ್ನು ಮಾಡ್ಕೋಬೇಕಾಗ್ತದೆ. ಯಾಕಂದರೆ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನವೂ ಏನು ಕಮ್ಮಿ ಇಲ್ಲ. ಪದೇ ಪದೇ ನಮ್ಮ ಹತ್ರ ಅಣುಬಾಂಬ್ ಇದೆ ಅಂತ ಹೆದರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಕುತಂತ್ರಿ ಚೀನಾ ಕೂಡ ಸಪೋರ್ಟ್ ಇದೆ, ಮತ್ತೊಂದು ಕಡೆ ಟರ್ಕಿ ಕೂಡ ಸಪೋರ್ಟ್ ಇದೆ. ಕೆಲವೊಂದಿಷ್ಟು ರಾಷ್ಟ್ರಗಳ ಸಪೋರ್ಟಿಂದ ಈಗ ನಮ್ಮ ಭಾರತದ ಮೇಲೆ ಯುದ್ಧಕ್ಕೆ ರೆಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಭಾರತವೂ ಕೂಡ ಸರ್ವಸನ್ನದ್ಧವಾಗಿದೆ.
ಮೂರು ಕಡೆ ಮಾಕ್ ಡ್ರಿಲ್ ಮಾಡ್ತೀವಿ. ಅದರಲ್ಲಿ ಬ್ಯಾಂಗ್ಳೂರು ನಗರ, ಇದು ಮೆಟ್ರೋಪಾಲಿಟನ್ ಶಹರ, ಮೆಟ್ರೋಪಾಲಿಟನ್ ನಗರ ಬಹಳ ಮುಖ್ಯವಾದ ಇದೆ. ಇಲ್ಲಿ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ ಕೂಡ ಸುಮಾರು ಇದ್ದಾವೆ. It's very sensitive district for Karnataka. ಎರಡನೇ ಆಗಿ ನಾವು ಕೈಗಾ, ಕೈಗಾ ಅಂದರೆ ಕಾರವಾರ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಇದೆ, ಅಲ್ಲಿ ಮಾಕ್ ಡ್ರಿಲ್ ಮಾಡ್ತೀವಿ. ಮೂರನೇ ಆಗಿ Raichur thermal power power station ರೆಫರೆನ್ಸಲ್ಲಿ ಇಟ್ಕೊಂಡು ಅಲ್ಲಿ ಅಲ್ಲಿ ಕೂಡ ಮಾಕ್ ಡ್ರಿಲ್ ಮಾಡ್ತೀವಿ. ಇವಾಗ ಮಾಕ್ ಡ್ರಿಲ್ ಕಂಪೋನೆಂಟ್ಸ್ ಈಗ ನಾವು ಮಿನಿಸ್ಟ್ರಿ ಆಫ್ ಹೋಮ್ ಜೊತೆಗೆ ಈಗ ವಿಡಿಯೋ ಕಾನ್ಫರೆನ್ಸಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ನಮ್ಮ ಡಿ ಐ ಜಿ ವರ್ತಿಕಾ ಅವರು ನಿಮಗೆ ತಿಳಿಸ್ತಾರೆ, ನಾಲ್ಕೈದು ಪಾಯಿಂಟ್ಸ್ ಇದ್ದಾವೆ ಇಲ್ಲಿ. ನಮ್ಮ ಹತ್ರ ಇರೋದು ಮೂವತ್ತೈದು ಕಡೆ, ಬಟ್ ಬರೀ ಸೈರನ್ ಈ ಮಾಕ್ ಡ್ರಿಲ್ದು ಕಂಪೋನೆಂಟ್ ಇಲ್ಲ, ಇನ್ನೂ ಕೆಲವು ಕಂಪೋನೆಂಟ್ಸ್ ಇದ್ದಾವೆ.
ಸದಾ
ಅದರಲ್ಲಿ ಹಾಸ್ಪಿಟಲ್ ಮೊಬೈಲ್ ಮತ್ತು ನಾವು ಹೆಚ್ಚು ಕಡಿಮೆ ಐದು ಸಿವಿಲ್ ಡಿಫೆನ್ಸ್ ಇದ್ದಾರೆ. ಸೊ ನಾವು ಮಾಡಿಕೊಂಡು ಸೆನ್ಸಿಟೈಸ್ ಮಾಡಿಕೊಂಡು ಬೇರೆ ಬೇರೆ ಕಡೆ ಅವರಿಗೆ ಡಿಪ್ಲಾಯ್ ಮಾಡಿ ನಾಲ್ಕು ಗಂಟೆ ನಾಳೆ
ಎಷ್ಟು ಗಂಟೆ? ಸಂಜೆ ನಾಲ್ಕು ಗಂಟೆ.
ಸಂಜೆ ಅಂದರೆ ನಾಲ್ಕು ಗಂಟೆ ಯಾಕೆ ಇಟ್ಟಿದ್ದಾರೆ ಅಂದರೆ ನಾರ್ತ್ ಈಸ್ಟ್ ಇಂಡಿಯಾ ಮತ್ತು ಗುಜರಾತ್ ಟೈಮ್ ಡಿಫ್ರೆನ್ಸ್, ಅಂದರೆ ಸೂರ್ಯಾಸ್ತು ಮತ್ತು ನೈಟ್ ಮತ್ತು ಟೈಮ್ ಕವರ್ ಮಾಡೋಕ್ಕೆ ನಾಲ್ಕು ನಮಗೆ ಕತ್ಲಾದ್ಮೇಲೆ ಅದು ನಮಗೆ ಒಂದು ಒಂದು ರೂಪಿಗೆ ಬರುತ್ತೆ.
ಇನ್ನು ನಾಳೆ ಇಡೀ ದೇಶದಾದ್ಯಂತ ಮಾಕ್ ಡ್ರಿಲ್ ನಡೆಸುವ ವಿಚಾರ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಎಲ್ಲೆಲ್ಲಿ ಮಾಕ್ ಡ್ರಿಲ್ ನಡೆಯುತ್ತೆ ಅದು ಕೂಡ ಈಗ ತಿಳಿಸಿಲ್ಲ ಅಂತ ಬೆಂಗಳೂರು ಪೊಲೀಸ್ ಆಯುಕ್ತ ದಯಾನಂದ್ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಮಾಕ್ ಡ್ರಿಲ್ ನಡೆಯುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಬೆಂಗಳೂರು ಪೊಲೀಸ್ ಆಯುಕ್ತ ದಯಾನಂದ್ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಅಧಿಕೃತವಾಗಿ ಲೆಟರ್ ಬಂದಿಲ್ಲ. ಇದೀಗ ನಮಗೆ ಕೆಲವೊಂದು ಮಾರ್ಗಸೂಚಿಗಳು ಬರ್ತವೆ. ಅಂದರೆ ಈಗ ಬೆಂಗಳೂರು ಅಂದಾಗ ಬೆಂಗಳೂರಿನಲ್ಲಿ ಎಲ್ಲಿ ಮಾಡಬೇಕು, ಡಿ ಜಿ ಕಚೇರಿಯಿಂದ ನಮಗೆ ಸೂಚನೆಗಳು ಬರಬೇಕಾಗಿದೆ, ಇನ್ನೂ ಕೂಡ ಬಂದಿಲ್ಲ. ನಮಗೆ ಸೂಚನೆ ಬಂದ ತಕ್ಷಣವೇ ಅಲರ್ಟ್ ಆಗ್ತೀವಿ. ಇದು ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರ ಹೇಳಿಕೆ. ಒಂದು ಕಡೆ ನಾಳೆ ದೇಶದಾದ್ಯಂತ ಮಾಕ್ ಡ್ರಿಲ್ ಮಾಡಲಿಕ್ಕೆ ಕೇಂದ್ರ ಗೃಹ ಸಚಿವಾಲಯ ಈಗಾಗಲೇ ತುದಿಗಾಲಲ್ಲಿ ನಿಂತಿದೆ. ಅದರಲ್ಲಿ ಬೆಂಗಳೂರು ಕೂಡ ಆಯ್ಕೆ ಇದೆ. ಬೆಂಗಳೂರಿನಲ್ಲಿ ಎಲ್ಲಿ ಮಾಡಬೇಕು, ಬೆಂಗಳೂರಿನಲ್ಲಿ ಸೂಕ್ಷ್ಮ ಪ್ರದೇಶ ಯಾವುದು, ಇದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಮಗೆ ಕೆಲವೊಂದು ಮಾರ್ಗಸೂಚಿಗಳು ಬರ್ತವೆ. ಮಾರ್ಗಸೂಚಿಗಳು ಬಂದ ನಂತರ ನಾವು ಇಮಿಡಿಯೇಟ್ ಆಗಿ ಅಲರ್ಟ್ ಆಗ್ತೀವಿ ಅಂತ Bengaluru police commissioner B Dayanand ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈ ಕಚೇರಿಯಿಂದ ಅಥವಾ ಸರ್ಕಾರದಿಂದ ಸೂಚನೆಗಳಿಗಾಗಿ ಕಾಯ್ತಾ ಇದ್ದೀವಿ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಡಿ ಜಿ ಕಚೇರಿಯಿಂದ ಅಥವಾ ಸರ್ಕಾರದಿಂದ ಸೂಚನೆಗಳಿಗಾಗಿ ಕಾಯ್ತಾ ಇದ್ದೀವಿ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಬಟ್ ಅಧಿಕೃತವಾಗಿ ನಮಗೇನು ಸೂಚನೆ ಬರ್ತದೆ ಅದರ ಆಧಾರದ ಮೇಲೆ ನಾವು ಮುಂದುವರಿತೇವೆ.
ಅದೆಲ್ಲ ಬಾರ್ಡರ್ ಸೆಕ್ಯೂರಿಟೀಸ್ ಅಂದ್ರೆ ಆಲ್ ಓವರ್ ಬಾರ್ಡರ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ, ಬಟ್ ಸಿಟಿಯಲ್ಲಿ ಕೂಡ ಮಾಡ್ತೀರಾ ಅಂತ because of
ಹೇಳಿದ್ನಲ್ಲ, ಈಗ ಏನು ಸೂಚನೆಗಳು ಬರ್ತವೆ ಅದಕ್ಕೆ ಅನುಗುಣವಾಗಿ ನಾವು ಮಾಡ್ತೇವೆ. ಅಧಿಕೃತವಾಗಿ ಏನು ಸೂಚನೆಗಳು ಬರ್ತವೆ ಅದಕ್ಕೆ ಅನುಗುಣವಾಗಿ ನಾವು ಮಾಡ್ತೇವೆ. ಮಾಧ್ಯಮಗಳಲ್ಲಿ ಬಂದಿದ್ದನ್ನು ಗಮನಿಸಿದ್ದೇವೆ, ಬಟ್ ಅಧಿಕೃತ ಸೂಚನೆಗಳಿಗಾಗಿ ಕಾಯ್ತೇವೆ. ಡಿ ಜಿ ಕಚೇರಿಯಿಂದ ಅಥವಾ ಸರ್ಕಾರದಿಂದ ಸೂಚನೆಗಳಿಗಾಗಿ ಕಾಯ್ತಾ ಇದ್ದೀವಿ. ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ಬಟ್ ಅಧಿಕೃತವಾಗಿ ನಮಗೇನು ಸೂಚನೆ ಬರ್ತದೆ ಅದರ ಆಧಾರದ ಮೇಲೆ ನಾವು ಮುಂದುವರಿತೇವೆ.
ಅದೆಲ್ಲ ಬಾರ್ಡರ್ ಸೆಕ್ಯೂರಿಟೀಸ್ ಅಂದ್ರೆ ಆಲ್ ಓವರ್ ಬಾರ್ಡರ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ, ಬಟ್ ಸಿಟಿಯಲ್ಲಿ ಕೂಡ ಮಾಡ್ತೀರಾ ಅಂತ because of.